ಕೈ ತುತ್ತು ಕೊಟ್ಟೋಳೆ I love you my mother India, mother India. ಯಾವತ್ತು ಕಾಯೋಳೆ I don't leave my mother India, mother India.
ಬ್ರೈನ್ ಟ್ಯೂಮರ್ ಎಂಬ ಮಹಾಮಾರಿ ಕಾಯಿಲೆಯಿಂದ ಬಳಲುತ್ತಿದ್ದಾನೆ ಇಲ್ಲೊಬ್ಬ ಪುಟ್ಟ ಬಾಲಕ. ಚಿಕಿತ್ಸೆ ಕೊಡಿಸಲು ಹಣವಿಲ್ಲದೆ ಆಸ್ಪತ್ರೆಯಿಂದ ಮರಳಿ ಮನೆಗೆ ಕರೆದುಕೊಂಡು ಬಂದಿದೆ ಕುಟುಂಬ. ಬಾಳಿ ಬದುಕಬೇಕಾದ ಕೊಪ್ಪಳ ಜಿಲ್ಲೆಯ ಹನ್ನೊಂದು ವರ್ಷದ ಪುಟ್ಟ ಪೋರ ಸಾವಿನ ಹೊಸ್ತಿಲಲ್ಲಿ. ನೆರವಾಗಬಹುದು ನೀವು ಮಾಡುವ ದಾನ, ಆ ದಾನವೇ ವರವಾಗಿ ಬಾಲಕನಿಗಾಗಬಹುದು ಜೀವದಾನ. ವೀಕ್ಷಕರೇ, ನಾವು ಇಲ್ಲಿ ತೋರಿಸ್ತಿರೋ ಈ ಹನ್ನೊಂದು ವರ್ಷದ ಪುಟ್ಟ ಪೋರನ ಹೆಸರು ಸಾಯಿರಾಮ್, ತಂದೆ ನಾಗರಾಜ್ ಭೀಮಪಲ್ಲಿ ಅಂತ. ಅದ್ಯಾವ ಜನ್ಮದ ಪಾಪವೋ ಅಥವಾ ಕಲಿಗಾಲದ ಮರ್ಮವೋ ಈ ಬಾಲಕ ಇದೀಗ ಬ್ರೈನ್ ಟ್ಯೂಮರ್ ಅನ್ನು ಮಹಾಮಾರಿ ಕಾಯಿಲೆಗೆ ಒಳಗಾಗಿ ಕಾಲು ಮತ್ತು ಕೈಗಳ ಸ್ವಾಧೀನವನ್ನು ಕಳ್ಕೊಂಡು ಮನೆಯಲ್ಲಿಯೇ ನರಳುತ್ತಿದ್ದಾನೆ. ಅರೆ, ಇಂತಹ ಕಾಯಿಲೆ ಇಟ್ಕೊಂಡು ಮನೆಯಲ್ಲಿ ಯಾಕಿದಾನೆ, ಆಸ್ಪತ್ರೆಗೆ ಹೋಗೋದಲ್ವಾ ಅಂತ ನೀವು ಕೇಳಬಹುದು. ಅದನ್ನೇ ನಾವಿವತ್ತು ನಿಮಗೆ ಹೇಳೋಕೆ ಹೊರಟಿರೋದು. ಹೌದು, ಸಾಯಿರಾಮ್ ಎಂಬ ಈ ಪುಟ್ಟ ಪೋರನ ತಂದೆ ಬಾಳೆಹಣ್ಣಿನ ಅಂಗಡಿಯೊಂದರಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಿದ್ದಾರೆ. ಅದೆಷ್ಟು ವರ್ಷ ದುಡಿದ್ರೂ ಒಂದು ಸ್ವಂತ ಅಂಗಡಿ ಮಾಡಿಕೊಳ್ಳೋದಕ್ಕಾಗಿಲ್ಲ ಇವತ್ತಿನವರೆಗೂ. ದಿನವೊಂದಕ್ಕೆ ಇನ್ನೂರು ರೂಪಾಯಿಯಂತೆ ಬೇರೊಬ್ಬರ ಅಂಗಡಿಯಲ್ಲಿ ಕೂಲಿ ನಾಲಿ ಮಾಡಿ ಬದುಕಿನ ಬಂಡಿ ಸಾಗಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಇರುವುದಕ್ಕೆ ಸ್ವಂತ ಮನೆ ಕೂಡ ಇಲ್ಲ. ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದು ತಾಯಿ ಮನೆ ಕೆಲಸ ಮಾಡ್ಕೊಂಡು ಹೋದ್ರೆ ತಂದೆ ಹಣ್ಣಿನ ಅಂಗಡಿಯಲ್ಲಿ ಕೂಲಿಗೆ ಹೋಗ್ತಾನೆ. ತೀರಾ ಬಡತನದಲ್ಲಿ ದೈನಂದಿನ ಜೀವನ ನಡೆಸ್ತಾ ಇರೋ ಈ ಕುಟುಂಬಕ್ಕೆ ಇದೀಗ ಮಗನ ಈ ಕಾಯಿಲೆಯಿಂದ ಬರಸಿಡಿಲು ಬಡಿದಂತಾಗಿದೆ. ಒಂದೊಮ್ಮೆ ಈ ಕುಟುಂಬವನ್ನ ಮತ್ತು ಇವತ್ತು ಕರುಳ ಬಳ್ಳಿಯನ್ನ ಉಳಿಸಿಕೊಳ್ಳೋದಕ್ಕೆ ಅವರು ಪಡ್ತಾ ಇರೋ ಕಷ್ಟಗಳನ್ನ, ಯಾತನೆಗಳನ್ನ ನೋಡಿದ್ರೆ ಆ ದೇವರು ಅನ್ನೋನಿಗೆ ಕರುಣೆಯೇ ಇಲ್ಲವೇನೋ ಅನ್ನಿಸ್ಬಿಡುತ್ತೆ. ಸದ್ಯಕ್ಕೆ ಈ ಬಾಲಕನ ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನು ಸರಿದೂಗಿಸೋದಕ್ಕೆ ಸಾಧ್ಯವಾಗದೆ ಮನೆಗೆ ಮರಳಿರುವ ಈ ಕುಟುಂಬಕ್ಕೆ ನೆರವಿನ ಹಸ್ತ ಬೇಕಿದೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಸಹಾಯದ ನಿರೀಕ್ಷೆಯಲ್ಲಿ ಈ ಕುಟುಂಬ ಜಾತಕ ಪಕ್ಷಿಯಂತೆ ಕಾಯ್ತಿದೆ. ಒಟ್ನಲ್ಲಿ ಈ ಪುಟ್ಟ ಬಾಲಕ ನಮ್ಮ ಮಕ್ಕಳ ತರಹ ಬದುಕಿ ಬಾಳಬೇಕಾದ್ರೆ ನಿಮ್ಮಂತಹ ದಾನಿಗಳ ಸಹಕಾರ ಅತಿ ಮುಖ್ಯವಾಗಿದ್ದು ಅತಿ ಅಮೂಲ್ಯವಾದದ್ದು. ತಾವೆಲ್ಲರೂ ಈ ಬಾಲಕನ ನೆರವಿಗೆ ಆದಷ್ಟು ಬೇಗ ಸ್ಪಂದಿಸುತ್ತೀರಿ ಎಂಬ ಭರವಸೆಯಲ್ಲಿ ಈ ಪುಟ್ಟ ಬಾಲಕನ ಹೆತ್ತವರು ನಿಮ್ಮ ಜೊತೆ ಈ ಮೂಲಕ ವಿನಮ್ರವಾಗಿ ವಿನಂತಿಸುತ್ತಿದ್ದಾರೆ.
ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ, ಸನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ.